ಜಿಂದಾಬಾದ್ ಜಿಂದಾಬಾದ್
ಬಿಎಸ್ಪಿ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಬಿಎಸ್ಪಿ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಬಿಎಸ್ಪಿ ಜಿಂದಾಬಾದ್
ಕೋರೆಗಾಂವ್ ವಿಜಯೋತ್ಸವಕ್ಕೆ
ಜಯವಾಗಲಿ
ಕೋರೆಗಾಂವ್ ವಿಜಯೋತ್ಸವಕ್ಕೆ
ಜಯವಾಗಲಿ ಜಯವಾಗಲಿ
ಕೋರೆಗಾಂವ್ ವಿಜಯೋತ್ಸವಕ್ಕೆ
ಜಯವಾಗಲಿ ಜಯವಾಗಲಿ
ಮಹಾರೆಜಿಮೆಂಟ್ ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಮಹಾರೆಜಿಮೆಂಟ್ ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್
ಬಿಎಸ್ಪಿ ಜಿಂದಾಬಾದ್
ಬಾಬಾ ತೇರಾ ಮಿಷನ್ ಅಧೂರಾ
ಬಿಎಸ್ಪಿ ಕರೇಗಾ ಪೂರಾ
ಬಾಬಾ ತೇರಾ ಮಿಷನ್ ಅಧೂರಾ
ಬಿಎಸ್ಪಿ ಕರೇಗಾ ಪೂರಾ
ಬಾಬಾ ತೇರಾ ಮಿಷನ್ ಅಧೂರಾ
ಬಿಎಸ್ಪಿ ಕರೇಗಾ ಪೂರಾ
ಜಿಂದಾಬಾದ್ ಜಿಂದಾಬಾದ್
ಬಿಎಸ್ಪಿ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಬಿಎಸ್ಪಿ ಜಿಂದಾಬಾದ್
ಮಹಾರೆಜಿಮೆಂಟ್ ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಮಹಾರೆಜಿಮೆಂಟ್ ಜಿಂದಾಬಾದ್.
ಸಾರ್ವಭೌಮ ಸಮಾಜವಾದಿ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ
ನಂಬಿಕೆ, ಧರ್ಮ ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್,
ಜೈ ಭೀಮ್,
ಜೈ ಸಂವಿಧಾನ.
ಜೈ ಸಂವಿಧಾನ.
बोलो भीम भगवान की, बोलो भीम भगवान की। ಮಹಾರಾಜ್ ಜಯವಾಗಲಿ.
ಜೈಗೋಸ್ ಜೈಗೋಸ್ ಜೈಗೋಸ್.
Baba Saheb doctor B R Ambedkar ಅವರಿಗೆ, Baba Saheb doctor B R Ambedkar ಅವರಿಗೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಮಹಾ ರೆಜಿಮೆಂಟ್ಗೆ, ಮಹಾ ರೆಜಿಮೆಂಟ್ಗೆ.
ಡಿಸೆಂಬರ್ ಮೂವತ್ತೊಂದರಂದು ನಡೆದ ಮಹಾಯುದ್ಧವನ್ನು ಈ ದೇಶವನ್ನು ಮರೆಯಲಾಗದೇ ಇರತಕ್ಕಂಥ ಒಂದು ಭಾರಿ ಪ್ರಮಾಣದ ಭಾರತ ಇತಿಹಾಸದಲ್ಲಿ ಮುಚ್ಚೋಗಿರ್ತಕ್ಕಂಥ ಒಂದು ಯುದ್ಧ, ಅದು ಕೋರೆಗಾಂವ್ ಯುದ್ಧ. ಈ ಯುದ್ಧ ಬಹುಜನರ ಶೂದ್ರರ ಶಿಕ್ಷಣಕ್ಕಾಗಿ ಮತ್ತು ಅವರ ಬದುಕಿನ ಭೂಮಿಗಾಗಿ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥ ಮಹಾರ್ ಬಟಾಲಿಯನ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಸಿದ್ಧನಾಕ ಮತ್ತು ನಾಗನಾಥ ಸೋದರರು ಬ್ರಿಟಿಷರ ಜೊತೆಗೆ ಮಾತನಾಡಿ ಅವರ ಬೇಡಿಕೆ ಒಪ್ಪಿಗೆ ನಂತರ ಈ ಮರಾಠ ಎರಡನೇ ಬಾಜಿರಾಯನ ದುರಾಡಳಿತವನ್ನು ಮಿತಿಮೀರಿದ ಹಿನ್ನೆಲೆಯಲ್ಲಿ ಜಾತಿವಾದದ ಒಂದು ಅತ್ಯಂತ ಚರಮಗೀತೆಯ ಸಂದರ್ಭದಲ್ಲಿ ಸಿದ್ಧನಾಗ ಮತ್ತು ನಾಗನಾಥರು ಕೂಡಿಕೊಂಡು ಒಂದು ಮಹಾರ್ ಬಟಾಲಿಯನ್ ಅಂತೇಳಿ ತಯಾರು ಮಾಡಿ ಅವರೇನಪ್ಪ ಅಂದ್ರೆ ಮರ ಎರಡನೇ ಬಾಜಿರಾಯನ ಮೇಲೆ ಯುದ್ಧ ಮಾಡ್ತಾರೆ. ಈ ಯುದ್ಧವನ್ನು ಕೇವಲ ಐದು ನೂರು ಜನ ಮಹಾರ್ ಸೈನಿಕರು ಕೂಡಿಕೊಂಡು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳ ಸೈನಿಕರನ್ನು ಕೊಂದು ಹಾಕಿ ಏನಪ್ಪ ಅಂತಂದ್ರೆ ವಿಜಯೋತ್ಸವ ಮಾಡಿ ಈ ಮನುವಾದದಲ್ಲಿ ಬರ್ತಕ್ಕಂಥ ಶೂದ್ರ ಎಲ್ಲ ಜಾತಿಗಳನ್ನು ಶಿಕ್ಷಣಕ್ಕಾಗಿ ಹೋರಾಟ ಮಾಡಿದ ಮೊದಲನೇ ಯುದ್ಧ, ಆ ಯುದ್ಧವನ್ನು ಗೆದ್ದಿರ್ತಕ್ಕಂಥ ವಿಜಯೋತ್ಸವ ಅದು. ಅದಕ್ಕಾಗಿ ಈ ಕೋರೆಗಾಂವ್ ವಿಜಯೋತ್ಸವವನ್ನು ಮತ್ತು ಹೊಸ ವರ್ಷದ ಶುಭಾಶಯದೊಂದಿಗೆ ಜಿಲ್ಲಾ ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷನಾಗಿ ನಾನು ಶಿವಯೋಗಿ ಹಡಗಿಲ್ಕರ್ ತಮ್ಮೆಲ್ಲರೂ ಕೂಡ ವಿಜಯೋತ್ಸವದ ಶುಭಾಶಯಗಳು ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತು ಈ ಸಮಾನತೆಗಾಗಿ, ಸೋದರತೆಯಾಗಿ ಮತ್ತು ಬಂಧುತ್ವಕ್ಕಾಗಿ ಮತ್ತು ಶೈಕ್ಷಣಿಕವಾಗಿ ಶೈಕ್ಷಣವನ್ನು ಪ್ರಥಮ ಭಾರತದ ಶಿಕ್ಷಕಿಯಾಗಿರ್ತಕ್ಕಂಥ ಮಾತೆ ಸೋ ಸಾವಿತ್ರಿಬಾಯಿ ಫುಲೆ ಅವರ ಅಡ್ವಾನ್ಸ್ ಏನಪ್ಪ ಅಂತಂದ್ರೆ ಜನ್ಮ ದಿನೋತ್ಸವ ಶುಭಾಶಯಗಳು ಹೇಳೋದ್ರ ಮೂಲಕ ನನ್ನ ಹೇಳಿಕೆಯನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ.